ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಬೆಳಗ್ಗೆ ನಾನು ನೋಡುವಾಗ ಮಾರ್ಕೆಟು ಅರವತ್ತು ಪಾಯಿಂಟ್ ಡೌನಲ್ಲಿತ್ತು, ಬ್ಯಾಂಕ್ ನಿಫ್ಟಿನೂ ಡೌನಲ್ಲಿತ್ತು, ಸೆನ್ಸೆಕ್ಸು ಡೌನಲ್ಲಿತ್ತು. ಏನಾದರೂ ಮ್ಯೂಚುವಲ್ ಫಂಡಲ್ಲಿ ಪ್ರೆಷರ್ನಲ್ಲಿ ಏರಿಸ್ತಾ ಇದ್ದಾರಾ ಅನ್ನೋದನ್ನ ಕಾದಿದ್ದೇ ನೋಡಬೇಕು. ಯಾಕಂದರೆ ನಿನ್ನೆ S and P five hundred ಎಲ್ಲ ಮೇಲೆ ಇತ್ತು. ಅದರಿಂದ ಏನು ನಡೆಯುತ್ತೆ ಅನ್ನೋದನ್ನು ಕಾದಿದ್ದು ನೋಡೋಣ. ಫಸ್ಟು ಇಂಡಿಯಾದಲ್ಲಿರುವಂಥ ಮೇನ್ ನ್ಯೂಸ್ನ ನೋಡೋಣ. ಈ BAT, that is British American Tobacco ಬಂದು two point three percent I T ಸಿನಲ್ಲಿ ಸ್ಟೇಕ್ನ ಮಾರ್ತಾ ಇದ್ದಾರೆ. Mostly one point four billion dollars. ಸ್ವಲ್ಪ ಬೇಕಾದರೆ ಕಡಿಮೆ ಮಾಡ್ಕೊಳ್ಳಿ. ಈ ಟೂ ಪಾಯಿಂಟ್ ತ್ರೀ ಸ್ಟೇಕ್ ಹೋಗ್ಬಿಡ್ತು ಅಂದರೆ ಅವರ ಟ್ವೆಂಟಿ ತ್ರೀ ಪಾಯಿಂಟ್ ಒನ್ನೇ ಸ್ಟೇಕ್ ಇರುತ್ತೆ. ಇದು ಬಂದು ಸ್ಟ್ರಕ್ಚರ್ ಡೀಲು. ಇನ್ನೊಬ್ಬರ ಹತ್ರನೂ ಮಾತಾಡೇ ಮಾಡ್ತಾ ಇದ್ದಾರೆ, ಸ್ವಲ್ಪ ಡಿಸ್ಕೌಂಟಲ್ಲಿ ಮಾರ್ತಾ ಇದ್ದಾರೆ. ನಾನ್ನೂರು ರೂಪಾಯಿ ಒಂದು ಶೇರ್ ಫೋರ್ ಪ್ರೈಸ್ ಅಂತಾರೆ, ಆ ಪ್ರೈಸಲ್ಲೇ ಮಾರುತ್ತೆ. ಹಂಗಂದರೆ ಇವತ್ತು I T C ಇಳಿದಿದೆ ಫೋರ್ ಹಂಡ್ರೆಡ್ ಆ್ಯಂಡ್ ನೈನ್ಟೀನ್. ಇವತ್ತು ತೊಗೊಂಡ್ರಿ ಅಂದರೆ ನಿಮಗೆ ಡಿವಿಡೆಂಟು ಸಿಕ್ಕಲ್ಲ, ಡಿವಿಡೆಂಟು ಬ್ಯಾಟ್ಗೆ ಹೋಗುತ್ತೆ. ಬಟ್ ಈ ಡಿವಿಡೆಂಟ್ನ ಬಿಟ್ಬಿಡಿ, ಇದು ಒಳ್ಳೆ ಬೈ. ಇದು ಸಿಕ್ತು ಅಂದರೆ ನಿಮಗೆ ಒಳ್ಳೆ ವಿಷಯ. ಯಾಕಂದರೆ ಅವ್ರಿಗೆ ಬ್ಯಾಟ್ಗೆ ತುಂಬ ಸಾಲ ಇದೆ. ಈ ರಿಸ್ಕ್ನ ತೋರಿಸೇನೆ ನಿಮಗೆ I T ಸಿನ ತಗೋಬೇಡಿ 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 ಅಂತ ತುಂಬ ಎಕ್ಸ್ಪರ್ಟ್ಸು ನಿಮ್ಮನ್ನು ಎದುರಿಸ್ತಾ ಇದ್ರು. ಇಪ್ಪತ್ತೊಂಬತ್ತರಿಂದ ಆಲ್ರೆಡಿ ಸ್ವಲ್ಪ ಮಾರಿದ್ರು, ಈಗ ಇನ್ನೂ ಒಂದೆರಡು ಪರ್ಸೆಂಟ್ ಮಾರ್ತಿದ್ದಾರೆ. ಇಪ್ಪತ್ತ್ಮೂರು ಪರ್ಸೆಂಟ್ನು ತೊಗೊಳ್ಳೋದಕ್ಕೆ ಆಲ್ರೆಡಿ ರೆಡಿಯಾಗಿದ್ದಾರೆ. ಅದರಿಂದ ಈ ಬ್ಯಾಟ್ ಸುಮ್ಮನೆ ನಾಟಕ ಆಡ್ತಾ ಇದೆ. ಅದು ಇಳಿದ್ರೂ ಹಾಗೆ ನೂರ ಐವತ್ತು ರೂಪಾಯಿಗೆ ಇಳಿದ್ರೂ ನಮಗೆ ಒಳ್ಳೆ ಕನ್ಸಿಡರೇಷನ್, ಚೆನ್ನಾಗಿ ಕನ್ಸಿಡರ್ ಮಾಡಿ, ಇಳಿತಾ ಇಳಿತಾ ಕನ್ಸಿಡರ್ ಮಾಡಿ, ಒಳ್ಳೆ ಅವಕಾಶ. ಅದಾದಮೇಲೆ ಈ L I C Q ಫೋರಲ್ಲಿ ಮೂವತ್ತೆಂಟು ಪರ್ಸೆಂಟ್ ಪ್ರಾಫಿಟ್ ಏರಿದೆ. ಹನ್ನೆರಡು ರೂಪಾಯಿ ಡಿವಿಡೆಂಟ್ ಅಂತಾರೆ. ಹನ್ನೆರಡು ರೂಪಾಯಿ ಡಿವಿಡೆಂಟು ಮುಕ್ಕಾಲು ಭಾಗ ಯಾರಿಗೆ ಹೋಗುತ್ತೆ? ಅಮ್ಮೆಯಾರ್ಗೆ ಹೋಗುತ್ತೆ. ಯಾರಿಗೆ ಮುಂಚೆ ಈ not for the profit ಇರೋವಾಗ ಯಾರಿಗೆ ಹೋಗಬೇಕಿತ್ತು? ಪಾಲಿಸಿ ಹೋಲ್ಡರ್ ಹೋಗಬೇಕು. ನಿಮ್ಮ ತಲೆಯಲ್ಲಿ ಪಾಲಿಸಿನೂ ಕಟ್ಬಿಟ್ಟು ಅದರ ಲಾಭನೂ ತಗೊಂಡು ಗ್ಯಾರಂಟಿ ಫೀನೂ ತಗೊಂಡು ಡಿವಿಡೆಂಟ್ ಅನ್ನೋ ಹೆಸರಲ್ಲಿ ಪ್ಯಾಕೆಟ್ನೂ ಹೊಡಿತಾ ಇದ್ದಾರೆ ಈ ಸರ್ಕಾರ. ಇದು ಒಂದು ಮ್ಯೂಚುವಲ್ ಬೆನಿಫಿಟ್ ಇರೋ ಕಂಪನಿನ ಪಾಲಿಸಿ ಹೋಲ್ಡರ್ಗೆ ಏನೂ ಕೊಡ್ದಂಗೆ ಪಬ್ಲಿಕ್ ಕಂಪನಿಯಾಗಿ ಬದಲಾಯಿಸಿ ಸರ್ಕಾರನೇ ಅದಕ್ಕೆ ಓನರ್ ಅಂತ ಹಾಕಿ ತಿರ್ಗಾ ಐದು ಪರ್ಸೆಂಟ್ ನಿಮಗೆ ಕೊಟ್ಬಿಟ್ಟು ತಿರ್ಗಾ ಡಿವಿಡೆಂಟ್ನ ಅವರೇನೇ ಸ್ವಾಹ ಮಾಡ್ತಾ ಇದ್ದಾರೆ. ಇದನ್ನು ನೋಡ್ಕೊಳ್ಳಿ. ತಿರ್ಗಾ ಆರು ಪರ್ಸೆಂಟ್ ಮಾರ್ತಾರೆ, ಮಾರೋವಾಗ ಬೆಲೆ ಕಡಿಮೆ ಆಗುತ್ತೆ. ಸೊ ಇದೇನೇ ಎಲ್ I ಸಿಯ ತಾತ್ಪರ್ಯ. ಸೊ ಇದಕ್ಕೆ ಮೇಲೆ ನೀವೇನು ಬೇಕಾದ್ರೂ ಮಾತಾಡ್ಕೋಬೋದು. ಸೆಬಿ ಏನು ಹೇಳಿದ್ದಾರೆ, ಈ Jio ನು ಬ್ಲ್ಯಾಕ್ ರಾಕು ಸೇರಿ ಮ್ಯೂಚುವಲ್ ಫಂಡೆಲ್ಲ ಹಾಕ್ಬೋದು ಅಂತ ಕೊಟ್ಟಿದ್ದಾರೆ. ಇದು ಆಲ್ರೆಡಿ ಓವರ್ ಕ್ರೌಡೆಡ್ ಸ್ಪೇಸು. ಇದರಲ್ಲಿ ದೊಡ್ಡದಾಗಿ ಏನೂ ಮಾಡೋದಕ್ಕಾಗಲ್ಲ. ಟೆಕ್ನಾಲಜಿನೆಲ್ಲ ಇಟ್ಟು ಏನೂ ಮಾಡೋಕ್ಕಾಗಲ್ಲ, ಯಾಕಂದರೆ ತುಂಬ ಜನ ಮುಂಚೆನೇ ಬಂದು ಕೂತಿದ್ದಾರೆ. ಅದರಿಂದ ಇದನ್ನ ಡಿಸ್ಟ್ರಕ್ಟ್ ಮಾಡೋಕ್ಕಾಗುತ್ತೆ ಅಂತ ನಾನು ಹೇಳ್ತೀನಿ.
ಆ್ಯಂಡ್ Jio ನು ಯಾವತ್ತೂ ಒಂದು ದೊಡ್ಡ ಕನ್ಸ್ಯೂಮರ್ ಫೇಸಿಂಗ್ ಬ್ರ್ಯಾಂಡ್ ಆಗಿ ಇದ್ದಿದ್ದೇ ಇಲ್ಲ. ರೀಟೇಲಲ್ಲೂ ತತ್ತರಿಸ್ತಾ ಇದ್ದಾರೆ ಅಂತ ತುಂಬ ಜನ ಹೇಳಿಬಿಟ್ರು. ಅದರಿಂದ ಇದು ರೀಟೇಲ್ ಫೇಸಿಂಗ್ ಬ್ರ್ಯಾಂಡ್ ಆಗಿ ಇರುತ್ತಾ ಅಂತ ಕೇಳಿದ್ರೆ ಇರೋದು ತುಂಬಾ ಕಷ್ಟ. ಅದರಿಂದ ಇದನ್ನ ಒಂದು ದೊಡ್ಡ ನ್ಯೂಸ್ ಆಗಿ ನೋಡಿ ಸಿಕ್ಕಾಕೋಬೇಡಿ. ಅದಾದಮೇಲೆ ತುಂಬ ಜನ ನನ್ನ ಹತ್ರ ಡಿಫೆನ್ಸ್ ಡಿಫೆನ್ಸ್ ಅಂತ ಮಾತಾಡಿದ್ದೀರಾ. ಈ ಡಿಫೆನ್ಸ್ ಸ್ಟಾಕಲ್ಲಿ ನಾನು ಹೇಳಿದ ನಾಲ್ಕನ್ನ ಹೇಳಿದ್ದೀನಿ ರಿಪೀಟೆಡ್ ಆಗಿ. ಒಂದು Tata Power, Tata Motors, Larsen and Toubro, Godrej. ಅದರಲ್ಲಿ ಇವತ್ತು ಎಕನಾಮಿಕ್ ಟೈಮ್ಸಲ್ಲಿ ಈ ದೊಡ್ಡ ನ್ಯೂಸು ಏನಂದರೆ, ಲಾರ್ಸನ್ ಆ್ಯಂಡ್ ಟ್ಯೂಬ್ರೋ ಬಂದು ಒನ್ ಬಿಲಿಯನ್ ಡಾಲರ್ವರೆಗೂ ಇಂಡಿಯನ್ ಆರ್ಮಿಗೆ ಸಪ್ಲೈ ಮಾಡೋ ಬಿಸ್ನೆಸ್ ಆಗಿ ದೊಡ್ಡದಾಗಿ ಡೆವಲಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ತುಂಬ ಚೀಪಾಗಿ ಮುಂಚೆನೇ ಕನ್ಸಿಡರ್ ಮಾಡಿ ಇಟ್ಟಿದ್ದೀವಿ. ನಾವು ಹ್ಯಾಪಿಯಾಗಿ ಅದನ್ನು ಈಗ ನೋಡೋಣ. ಇದು ಈಗ ಗೌರ್ಮೆಂಟ್ ಡಿಫೆನ್ಸ್ ತೊಗೊಂಡ್ರೆ ಎಕ್ಸ್ಟ್ರಾ ದುಡ್ಡು, ಡಿಫೆನ್ಸ್ ತೊಗೊಂಡಿಲ್ಲ ಅಂದರೂ ನಮಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಫುಲ್ಲಾಗಿ missile technology, gun technology, submarine ಮಾಡೋ ಟೆಕ್ನಾಲಜಿ ಎಲ್ಲನೂ ಇವ್ರ ಹತ್ರ ಇದೆ. ಇವರ ಒಂದೇ ಪ್ರಾಬ್ಲಮ್ಮು, ಇಲ್ಲಿವರೆಗೂ ಆರ್ಡರೇ ಕೊಟ್ಟಿಲ್ಲ. ಅದಕ್ಕೆ ಅವರು ಸಬ್ಮರೈನ್ ಮಾಡೋದಕ್ಕೂ ಈ ಹಡಗು ಮಾಡೋದಕ್ಕೂ ಮದ್ರಾಸಲ್ಲಿ ಒಂದು ಫೆಸಿಲಿಟಿನೇ ಇಟ್ಟಿದ್ದಾರೆ. ಅದಕ್ಕೂ ಇನ್ನೂ ಆರ್ಡರ್ ಕೊಟ್ಟಿಲ್ಲ. ಆರ್ಡರ್ ಕೊಟ್ಟರೆ ಫುಲ್ಲಾಗಿ ಮಾಡುವಂಥ ಕೆಪಾಸಿಟಿ ಎಲ್ ಎನ್ ಟಿ ಹತ್ರ ಇದೆ. ಈಗ ಎಲ್ ಎನ್ ಟಿ ಕಾಸ್ಟ್ಲಿ, ಒಂದು ಕಾಲದಲ್ಲಿ ಚೀಪಾಗಿ ಸಿಗ್ತಾ ಇತ್ತು. ಬಟ್ ಇದರಲ್ಲಿ ತುಂಬ ಬಿಸ್ನೆಸ್ ಇದೆ. ಈಗ ನೋಡಿದ್ರಿ ಅಂದರೆ ವೆಸ್ಟ್ ಏಷ್ಯಾದಲ್ಲಿ ತುಂಬ ಪೆಟ್ರೋಲ್ ಆ್ಯಂಡ್ ಆಯಿಲ್ ತುಂಬ ಆರ್ಡರ್ಸ್ ತೊಗೊಂಡಿದ್ದಾರೆ. ಅದರಿಂದ ಇವ್ರದ್ದು ಸೂಪರ್ ಬಿಸ್ನೆಸ್ಸು, ಕನ್ಸ್ಟ್ರಕ್ಷನ್ನು, ಎರಡು ಸಾಫ್ಟ್ವೇರ್ ಕಂಪನಿ ಕೂಡ ಇದೆ, ಹಾಗೆ ಎಲ್ ಎನ್ ಟಿ ಫೈನಾನ್ಸ್ ಕೂಡ ಇದೆ. ಅದರಿಂದ ಮಾರ್ಕೆಟಲ್ಲಿ ಬಿತ್ತು ಅಂದರೆ ನಾವು ಡೆಫಿನೆಟ್ ಆಗಿ ಎಲ್ ಎನ್ ಟಿನ ಕನ್ಸಿಡರ್ ಮಾಡ್ಬೋದು. Not at this place, but ಇದು ಕನ್ಸಿಡರೇಷನ್ಗೆ ಬಂದರೆ ಇದು ತುಂಬ ಒಳ್ಳೆ ಕಂಪನಿ. ಇದ್ರ ಮೇಲೆ ಒಂದು ಕಣ್ಣಿಡಿ. ಸ್ಟಾಕ್ನ ಹೇಗೆ ತಗೋಬೇಕು ಅನ್ನೋದಕ್ಕೆ ನಾನೊಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ. ಆದರೆ ಈ ಚಾನೆಲ್ನ ಶುರು ಮಾಡಿದ ದಿನದಿಂದ ಅದು ಕನ್ಸಿಡ್ರೇಷನ್ ರೇಂಜಲ್ಲೇ ಇದ್ದಿದ್ದಿಲ್ಲ. ಅದಕ್ಕೆ ಮುಂಚೆ ನಮ್ಮ ಅಪ್ಪ ಅವ್ರ ಪಾಲದಲ್ಲಿ ತಗೊಂಡಿದ್ದು. ಟೂ ತೌಸಂಡ್ ಏಯ್ಟಲ್ಲಿ ಒಂದು ದೊಡ್ಡ ಕ್ರೈಸಿಸ್ ಬಂದಾಗ ಅಶೋಕ್ ಲೈಲ್ಯಾಂಡ್ ಹದಿನೆಂಟು ರೂಪಾಯಿಗಿತ್ತು. ಸರಿ, ಒಂದು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ನಾನು ಶೇರ್ಸ್ ಸುಮ್ಮನೆ ತಗೊಂಡೆ. ಒನ್ ಆಫ್ this law rising ಆಗೋದು. ಆ ಸಾವಿರದ ಎಂಟುನೂರು ರೂಪಾಯಿ ಬಂದು ಇನ್ನೊಂದು ಬೋನಸ್ ಆಯಿತು, ಇನ್ನೂರು ಶೇರ್ ಆಯಿತು. ನಮ್ಮ ಅಪ್ಪ ಅವರು ಹಾಕಿದ್ದೆಷ್ಟು? ಸಾವಿರದ ಎಂಟುನೂರು. ಈಗ ಆರು ರೂಪಾಯಿ ಎಪ್ಪತ್ತೈದು ಪೈಸೆ ಈಗ ಈ ವರ್ಷ ಡಿವಿಡೆಂಡ್ ಕೊಟ್ಟಿದ್ದಾರೆ. ಹಾಗಂದರೆ ಇನ್ನೂರು ಶೇರ್ಗೆ ಎಷ್ಟು ಅಂತ ನೋಡ್ಕೊಳ್ಳಿ. ಸಾವಿರದ ಇನ್ನೂರು ಚಿಲ್ಲರೆ, ಸಾವಿರದ ಮುನ್ನೂರು ಅಂತ ಇಟ್ಕೊಳ್ಳಿ. ಹಾಕಿದ್ದು ಸಾವಿರದ ಎಂಟುನೂರು, ಸಿಕ್ಕಿದ್ದು ಸಾವಿರದ ಮುನ್ನೂರು. ಇದಕ್ಕೆ ಮುಂಚೆನೇ ಎಲ್ಲ ದುಡ್ಡನ್ನು ತೆಗ್ದಿರ್ತಾರೆ. ಸಾವಿರದ ಮುನ್ನೂರು.
ಈಗ ಇನ್ನೂರು ಶೇರು ನಾನ್ನೂರು ಶೇರ್ ಆಗಿದೆ. ಒಂದು ನಾಲ್ಕು ವರ್ಷ ಆದಮೇಲೆ ಡಿವಿಡೆಂಟ್ ಕೊಟ್ಟರೂ ಕೂಡ ಯಾರು ಅನ್ನೋದು ಎರಡು ಸಾವಿರದ ನಾನ್ನೂರು ರೂಪಾಯಿ ಆಗಿಬಿಡುತ್ತೆ. ನಾವು ಹಾಕಿದ್ದು ಸಾವಿರದ ಎಂಟುನೂರು ರೂಪಾಯಿ. ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಒಂದು ಸ್ಟಾಕ್ನ ತಗೊಂಡ್ರಿ ಅಂದರೆ ಅದು ಒಂದು ಒಳ್ಳೆ ಕಂಪ್ನಿ ಆಗಿದ್ದರೆ ಹತ್ತು ಹದಿನೈದು ವರ್ಷ ಇಟ್ಟಿದ್ರೆ ಏನಾಗುತ್ತೆ ಅಂತ ಹೇಳೋದಕ್ಕೋಸ್ಕರ ನಾನು ಇದನ್ನ ಎಕ್ಸ್ಪ್ಲೇನ್ ಮಾಡಿದೆ. ನಾನು ಎಲ್ ಎನ್ ಟಿ ಬಗ್ಗೆ ಹೇಳಿದೆ, ಅಶೋಕ್ ಲೇಲ್ಯಾಂಡ್ ಬಗ್ಗೆ ಹೇಳಿದೆ. ಇದೆಲ್ಲ ನೂರು ವರ್ಷ ಇರುವಂಥ ಕಂಪನಿ. ಆದರೆ ಈ ನ್ಯೂ ಟೆಕ್ನಾಲಜಿ ಸ್ಟಾಕ್ನೆಲ್ಲ ತೊಗೊಂಡ್ರಿ ಅಂದರೆ ಏನಾಗುತ್ತೆ ಅನ್ನೋದನ್ನ ಆಮೇಲೆ ನೋಡೋಣ. ಓಲಾ ತೊಗೊಂಡ್ರೆ ತಲೆ ಮೇಲೆ ಬಿಳಿ ಬಟ್ಟೆನೇ ಹಾಕೋಬೇಕು, ಯಾಕಂದರೆ ಅವನ ಹತ್ರ ಸ್ಕೂಟರ್ ಮಾಡೋ ಟೆಕ್ನಾಲಜಿನೇ ಇಲ್ಲ. ನಾನು ಆಲ್ರೆಡಿ ಲಾಸ್ ಮಾಡ್ಕೊಂಡಿದ್ದಾನೆ, ಮೂರನೇ ಜಾಗಕ್ಕೆ ಇಳಿದ್ಬಿಟ್ಟ. ಟ್ವೆಂಟಿ ಪರ್ಸೆಂಟ್ ಮಾರ್ಕೆಟ್ ಶೇರಲ್ಲೇ ಇಳಿದ್ಬಿಟ್ಟ. E V S I number one ಇಪ್ಪತ್ತೈದು percent market share, Bajaj number two twenty two percent market share. ನಿಮ್ಮ ಹತ್ರ ಹೇಳಿದೆ ಏಥರ್ ಎನರ್ಜಿ ಹಾಕಬೇಡಿ, ಅವ್ನು ಯಾವಾಗ ಹೀರೋ ಹತ್ರ ಮಾರಿದ್ರೇ ಡಿಸ್ಟ್ರಿಬ್ಯೂಷನ್ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ಕ್ಲಿಯರಾಗಿ ಹೇಳಿಬಿಟ್ಟೆ. ಅಂದ್ರೆ ಹದಿಮೂರು ಪರ್ಸೆಂಟ್ ಮಾರ್ಕೆಟ್ ಶೇರು. ಓಲಾ ಅಂತ ಗಾಳಿಯಲ್ಲಿ ಹಾರಾಡುತ್ತೆ ಅಂತ ನಾನು ನಿಮಗೆ ಹೇಳಿದೆ. ಇಲ್ಲಿವರೆಗೂ ಯಾವ ಕಂಪ್ನಿನೂ ಅವನು ಲಾಭದಲ್ಲಿ ಮಾಡಿದ್ದೇ ಇಲ್ಲ. ಅದೇನೇ ಪೇ ಪಿ ಎಮ್ ಕೂಡ ಪಾಲಿಸಿ ಬಜಾರು ಅಡ್ಜಸ್ಟೆಡ್ ಕಂಪನಿ ಅಂತ ನಾನು ನಿಮ್ಮ ಹತ್ರ ಹೇಳಿದ್ದೆ. ಇದನ್ನೆಲ್ಲ ಅವಾಯ್ಡ್ ಮಾಡಿದ್ರಿ ಅಂದರೆ ನೀವು ಚೆನ್ನಾಗಿರ್ತೀರ. ನೀವು ತಾನೇ ಸರ್ ಹೇಳಿದ್ರಿ ಹತ್ತು ವರ್ಷ ಒಂದು ಕಂಪ್ನಿನ ತೆಗೆದಿಟ್ಕೊಂಡ್ರೆ ಕರೆಕ್ಟಾಗಿರುತ್ತೆ ಅಂತ. ಓಲಾ ತೊಗೊಂಡಿದ್ರೇನೋ ಅಥವಾ ಝೊಮ್ಯಾಟೊ, ಈಗ ಅದು ಎಟರ್ನಲ್ ಅಂತ ಬದಲಾಗೋಯ್ತಲ್ಲ, ಅದನ್ನೇನೋ ತೊಗೊಂಡಿದ್ರಿ ಅಂದರೆ ಚೆನ್ನಾಗಿ ಬಿಳಿ ಬಟ್ಟೆ ತಲೆ ಮೇಲೆ ಹಾಕೊಂಡು ಕೂತ್ಕೋಬೇಕು ಅಷ್ಟೇ. ಈ ಥರ ನಾವು ತುಂಬ ತೊಗೊಂಡಿದ್ದೀವಿ. ಮನೆಗೆ ಬಂದ್ರಿ ಅಂದರೆ ಟಪ ಟಪ ಅಂತ ಈ ಪಕೋಡ ಪೇಪರ್ ತೋರಿಸ್ತಾರೆ. ನೆಸ್ಲೆ ಇಂಡಿಯಾದಲ್ಲಿ ಏನು ಮಾಡಿದ್ದಾರೆ ಅಂದರೆ, ಈ ಸುರೇಶ್ ನಾಯರ್ ತುಂಬ ಮಾತಾಡ್ಬಿಟ್ರು ಅಂತ ಹೇಳಿ ಅವ್ರನ್ನ ಎತ್ಬಿಟ್ರು ಅಂತ ಕಾಣಿಸುತ್ತೆ. ಅವರು ಬದಲಾಗಿ ದಿವಾಲಿ ಅಂತ ಒಬ್ರು ಬಂದಿದ್ದಾರೆ. ಆದರೆ ತುಂಬ ಕ್ರೈಸಿಸ್ನ ಸುರೇಶ್ ನಾಯರ್ ಹ್ಯಾಂಡಲ್ ಮಾಡಿದರು. ಎಸ್ಪೆಷಲಿ ಈ ಮ್ಯಾಗಿ ಪ್ರಾಬ್ಲಮ್ನ ಸೂಪರಾಗಿ ಹ್ಯಾಂಡಲ್ ಮಾಡಿದರು. ತಿವಾರಿ ಏನು ಮಾಡ್ತಾರೆ ಅಂತ ನೋಡೋಣ. ಅದಾದಮೇಲೆ I T K Prestige fourth ಕ್ವಾರ್ಟರಲ್ಲಿ loss ನಲ್ವತ್ತೊಂದು ಕೋಟಿ ರೂಪಾಯಿ ಲಾಸು. ಯಾಕಂದರೆ ಯು ಕೆನಲ್ಲಿ ಒಂದು ಸಬ್ಸಿಡ್ರಿ ಇಟ್ಟಿದ್ದಾರೆ. ಆ ಯು ಕೆ ಸಬ್ಸಿಡ್ರಿನಲ್ಲಿ ಇಂಪೇರ್ಮೆಂಟ್ ಲಾಸು ಎಪ್ಪತ್ತೈದು ಕೋಟಿನ ಏನೋ ಹೇಳಿದ್ದಾರೆ. ಫೋರ್ತ್ ಕ್ವಾರ್ಟರಲ್ಲಿ ಮಾತ್ರನೇ ಲಾಸು, ಬಟ್ ಓವರಾಲ್ ಆಗಿ ಕಂಪನಿ ಪ್ರಾಫಿಟ್ಟು. ಆರು ರೂಪಾಯಿ ಡಿವಿಡೆಂಟು ಒಂದು ಶೇರ್ಗೆ ಕೊಟ್ಟಿದ್ದಾರೆ. ನಾವೆಲ್ಲ ಇದನ್ನು ತುಂಬ ದಿವಸಕ್ಕೆ ಮುಂಚೆ ಕನ್ಸಿಡರ್ ಮಾಡಿರೋದ್ರಿಂದ ಸ್ವಲ್ಪ ಓ ಸಿ ಡಿವಿಡೆಂಟು ನಮಗೆ ಬರುತ್ತೆ. ಬಟ್ ಓವರಾಲ್ ಆಗಿ ಟಿ ಟಿ ಕೆಗೆ ಏನು ಪ್ರಾಬ್ಲಮ್ ಅಂದರೆ ಮಿಡಲ್ ಕ್ಲಾಸು ತಗೋತಾ ಇಲ್ಲ, ಅದರಿಂದ ದೊಡ್ಡದಾಗಿ ಏನು ವ್ಯಾಪಾರನೂ ಇಲ್ಲ. ಬಟ್ ಇದು ತುಂಬ ಸೂಪರ್ ಆದಂಥ ಕಂಪನಿ. ಇ ಟಿ ಜಗನ್ನಾಥನ್ ಅನ್ನೋರ ಎಮ್ ಡಿ ಅವರು ಇದು ಪೇಟೆಂಟ್ನೇ ಮಾಡಿ ಇಟ್ಕೊಂಡಿದ್ದಾರೆ. ಪ್ರೆಷರ್ ಕುಕ್ಕರಲ್ಲಿ ವಿಸಿಲ್ ಊದೋದು, ಅದೇನಾದರೂ ಇಳೀತು ಅಂದರೆ ಸೂಪರಾಗಿ ನಾವು ಕನ್ಸಿಡರ್ ಮಾಡೋದಕ್ಕೆ ಒಂದು ಒಳ್ಳೆ ಶೇರ್ ಇದು. ಇನ್ನೂ ಸ್ವಲ್ಪ ಇಳೀಲಿ, ಅದಾದಮೇಲೆ ಕನ್ಸಿಡರ್ ಮಾಡೋಣ. ಅದಾದಮೇಲೆ ಟೊಯೋಟಾ ಬಗ್ಗೆ ನ್ಯೂಸು. ಟೊಯೋಟಾ ಏನು ಮಾಡಿದ್ದಾರೆ ಅಂದರೆ ಹೊಸ ಡ್ರೈವಿಂಗ್ ಸಾಫ್ಟ್ವೇರ್ ರೆಡಿಯಾಗಿದೆ.
ಈ ಮಾರ್ಚ್ ತಿಂಗಳಿಂದ ನಮ್ಮ ಸ್ಪೋರ್ಟ್ಸ್ ಮಾಡೆಲ್ ಜೊತೆ ಸೇರಿಸಿ ಅದನ್ನು ಬಿಡ್ತೀವಿ, ಟೆಸ್ಲಾ ಜೊತೆ ನಾವು ಕಾಂಪೀಟ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾನೆ. ಸೊ ಟೆಸ್ಲಾ ಕಾಂಪಿಟೇಷನ್ಗೆ ಟೊಯೋಟಾ ಬಂದಾಯಿತು. ಸೊ ಈ ಟೊಯೋಟಾ ಸ್ಲೋಲಿ ಈ ಜಾಪನೀಸ್ ಕಲ್ಚರ್ ಕೈಸನ್ ಅಂತಾರೆ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಬಂದು ಮಾರ್ಕೆಟ್ನ ಹಿಡಿಯೋದ್ರಲ್ಲಿ ಅವರು ಸ್ಪೆಷಲಿಸ್ಟು. ಮುತ್ತೂಟ್ ಫಿನ್ಕಾರ್ಪ್ ಇದು ಅನ್ಲಿಸ್ಟೆಡ್ ಕಂಪನಿ. ಇದನ್ನು ಬ್ಲೂ ಮುತ್ತೂಟ್ ಅಂತಾರೆ. ಮುತ್ತೂಟ್ ಫೈನಾನ್ಸ್ ಅನ್ನೋದು ರೆಡ್ ಕಲರ್ ಕಂಪನಿ. ಅವರಿಂದ ಬೇರೆ ಆಗಿ ಬಂದಂಥವ್ರು ಇವರು. ಇದರ ಸಬ್ಸಿಡರಿ ಕಂಪನಿ ಲಿಸ್ಟ್ ಆಗಿದೆ, ಪ್ಯಾರೆಂಟ್ ಕಂಪನಿ ಲಿಸ್ಟ್ ಆಗಿಲ್ಲ. ಬಟ್ ಗೋಲ್ಡ್ ಲೋನ್ ಎಷ್ಟು ಪ್ರಾಫಿಟೇಬಲ್ ಬಿಸ್ನೆಸ್ ಅಂತ ನಿಮಗೆ ಅರ್ಥ ಮಾಡಿಸ್ತಾ ಇದ್ದೀನಿ. ಇದು ಅಪ್ಪರ್ ಲೇಯರ್ ಕಂಪನಿ ಆಗುತ್ತೆ, ಒಂದು ದಿನಕ್ಕೆ ಲಿಸ್ಟ್ ಆಗುತ್ತೆ. ಅವ್ರಿಗೆ ಈ ರೆವೆನ್ಯೂ ಬಂದು ಗ್ರೋ ಆಗಿಲ್ಲ, ಬಟ್ ಪ್ರಾಫಿಟ್ಟೇ ನಲವತ್ತು ಪರ್ಸೆಂಟ್ ಗ್ರೋ ಆಗಿದೆ. ಅದರಿಂದ ಇದು ಸೂಪರ್ ಆಗಿರುವಂಥ ಬಿಸ್ನೆಸ್ಸು. ಇದು ಯಾವತ್ತು ಲಿಸ್ಟ್ ಆಗುತ್ತೆ ಅಂತ ನೋಡಿ ಹಾಕಿನ ತೆಗೆಯೋದಕ್ಕೆ ಸಾಧ್ಯ ಆದರೆ ತೆಗೆದುಬಿಡ್ಬೋದು. ಇದನ್ನು ನೋಡ್ಬಿಟ್ಟು ಮಣಪುರಂನು ಮುತ್ತೂಟ್ ಫೈನಾನ್ಸ್ನು ನೀವು ಕನ್ಸಿಡರ್ ಮಾಡ್ಬೋದು. ಬಟ್ ಮುತ್ತೂಟ್ ಫೈನಾನ್ಸ್ ತುಂಬ ಕಾಸ್ಟ್ಲಿ. ಅದಕ್ಕೆ ಬದಲಾಗಿ ಸೌತ್ ಇಂಡಿಯನ್ ಬ್ಯಾಂಕ್ನ ಡೆಫಿನೆಟ್ ಆಗಿ ಕನ್ಸಿಡರ್ ಮಾಡ್ಬೋದು. ಗೋಲ್ಡ್ ಲೋನ್ ಬಿಸ್ನೆಸ್ ತುಂಬ ಪ್ರಕಾಶಮಾನವಾಗಿದೆ. ಏನೇ ನೀವು ರೂಲ್ ಹಾಕಿದ್ರೂ ಕೂಡ ಗೋಲ್ಡ್ಗೆ ಅಗೇನ್ಸ್ಟ್ ಆಗಿ ದುಡ್ಡು ಕೊಡ್ತಾರೆ, ಜನ ಅದನ್ನು ತಗೋತಾರೆ. ಗೋಲ್ಡ್ ಬೆಲೆ ಈಗ ಫ್ಲ್ಯಾಟ್ ಆಗಿದೆ, eight thousand nine thirty five to eight thousand nine ನೈಂಟಿನಲ್ಲಿದೆ. Over all ಆಗಿ ಗೋಲ್ಡು ತ್ರೀ ತೌಸಂಡ್ ತ್ರೀ ತರ್ಟಿಗೆ ಮೇಲೆ ಹೋಲ್ಡ್ ಆಗ್ತಾ ಇದೆ. ಅದರಿಂದಾನೇ ಈ ಗೋಲ್ಡ್ ಲೋನ್ ಬಿಸ್ನೆಸ್ ತುಂಬ ಸಕ್ಸಸ್ಫುಲ್ ಆಗಿರುತ್ತೆ ಅಂತ ನಾನು ಹೇಳ್ತಿದ್ದೀನಿ. ಏಷ್ಯಾದ ಸೆವೆಂಟಿ ಫೈವ್ ಟ್ರಿಲಿಯನ್ ಡಾಲರ್ಸ್ಗೆ ಅಮೆರಿಕನ್ ಅಸೆಟ್ಸ್ ಇದೆ, ಪ್ರೈಮರ್ಲಿ ಅಮೆರಿಕನ್ ಟ್ರೆಷರಿ ಬಾಂಡು. ನೀವು ಬ್ಯಾಂಕ್ ಆಫ್ ಜಪಾನ್ ರಿಪೋರ್ಟ್ ನೋಡಿದ್ರಿ ಅಂದರೆ ಅವರು ಕೂಡ ಮಾರೋದಕ್ಕೆ ಶುರು ಮಾಡಿಬಿಟ್ರು. ಇನ್ಫ್ಯಾಕ್ಟ್ ಅವರ ಲಾರ್ಜೆಸ್ಟ್ ಕ್ರೆಡಿಟರ್ ನೇಷನ್ನೇ ಹೊರದೇಶಕ್ಕೆ ಸಾಲ ಕೊಡೋದು ಜಪಾನೇ ಮೂವತ್ತ್ನಾಲ್ಕು ವರ್ಷದಿಂದ ಇತ್ತು. ಆ ಕ್ರೆಡಿಟು ಕಡಿಮೆ ಆಗಿದೆ. ಜರ್ಮನಿ ಫಸ್ಟ್ ಪ್ಲೇಸ್ಗೆ ಹೋಗಿದೆ. ಇದು ಯಾಕೆ ಅಂದರೆ ಏಷ್ಯಾಯಿಂದ ನಿಧಾನವಾಗಿ ಯು ಎಸ್ ಅಸೆಟ್ಸ್ನ ಮಾರೋದಕ್ಕೆ ಶುರು ಮಾಡಿಬಿಟ್ರು. ಸ್ವಲ್ಪ ದಿವಸಕ್ಕೆ ಮುಂಚೆ ಈ ಚಾನಲಲ್ಲೇ ನಾನು ಹಿಂಟ್ ಮಾಡಿದ್ದೆ, ತೈವಾನ್ ಡಾಲರ್ ಒಂದೇ ದಿನದಲ್ಲಿ ಒಂದು ಸಲ ಸರ್ಜ್ ಆಯಿತು ಅಂತ. ಅದು ಯಾಕೆ ಅಂದರೆ ಯು ಎಸ್ ಅಸೆಟ್ಸ್ನ ಮಾರೋದಕ್ಕೆ ಶುರು ಮಾಡಿದ್ರು. ಟ್ರಂಪ್ ಟ್ಯಾರಿಫು ಅನ್ಇಂಟೆಂಟೆಡ್ ಕಾನ್ಸಿಕ್ವೆನ್ಸಸ್ ಇದೆ. ಇದು ಅಮೆರಿಕನ್ ಬಾಂಡ್ ಈಲ್ಡ್ಸ್ನ ಪುಷ್ ಮಾಡುತ್ತೆ. ಪ್ರಪಂಚದಲ್ಲಿ ತುಂಬ ಪ್ರಾಬ್ಲಮ್ಸು ಕ್ರಿಯೇಟ್ ಆಗುತ್ತೆ. ಇದು ಇವತ್ತು ಬ್ಲೂಮ್ಬರ್ಗಲ್ಲಿ ಬಂದಿದೆ. ತಿರ್ಗಾ ತಿರ್ಗಾ ನನಗೆ ಸಿಲ್ವರ್ ಬಗ್ಗೆ ಕೇಳ್ತಿದ್ದೀರಾ. ಗೋಲ್ಡ್ ಅನ್ನೋದು ಒಂದು ಕರೆನ್ಸಿ, ಎಲ್ಲ ಸೆಂಟ್ರಲ್ ಬ್ಯಾಂಕು ಇಟ್ಟಿದ್ದಾರೆ. ಯಾವತ್ತು ಸಿಲ್ವರ್ನ ಬಂದು ಕರೆನ್ಸಿ ಅಂತ ಹೇಳಿ ಸೆಂಟ್ರಲ್ ಬ್ಯಾಂಕು ಇಡ್ತಾರೋ ಅವತ್ತಿಂದ ನಾನು ಸಿಲ್ವರ್ನ ಟ್ರ್ಯಾಕ್ ಮಾಡ್ತೀನಿ. ಸಿಲ್ವರ್ನ ಆ ಥರ ಕರೆನ್ಸಿಯಾಗಿ ಭಾವಿಸಿ ತುಂಬ ಪ್ರಾಬ್ಲಮ್ಸು ಬಂದಿದೆ. ಇಂಡಿಯಾದಲ್ಲೇ ಏಯ್ಟೀನ್ ನೈಂಟೀಸಲ್ಲಿ ಒಂದು ಪ್ರಾಬ್ಲಮ್ ಬಂದಿತ್ತು. ಅದೆಲ್ಲ ಒಂದು ದೊಡ್ಡ ಇತಿಹಾಸ, ಅದನ್ನು ಇನ್ನೊಂದು ದಿನ ಮಾತಾಡೋಣ. ಬಟ್ ಇದೇನೇ ಕ್ಲಿಯರ್ ತಾತ್ಪರ್ಯ. ಸೊ ಇವತ್ತಿನ ಮೆಸೇಜು ನಮಗೆ ತುಂಬ clear. Stronger companies get stronger, weaker company ಎಲ್ಲ ಹೋಗ್ಬಿಡುತ್ತೆ. ವೀಕರ್ ಕಂಪ್ನಿ ಪಕ್ಕ ಹೋಗಬೇಡಿ. ಹತ್ತು ಕಂಪನಿ ತೊಗೊಂಡ್ರೆ ಮೂರ್ನಾಲ್ಕು ಕಂಪನಿ ಹೋಗ್ಬಿಡುತ್ತೆ ಅಂತ ನಿಮಗೆ ಅರ್ಥ ಆಗಿರಬೇಕು. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ.
ಸಾಧ್ಯ ಆದರೆ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವರಿಗೆ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.